ಬರ್ಲಿ ಒಂದು ದೊಡ್ಡ ಚಪ್ಪಾಳೆ. ನಮ್ಮ ವಿ ಎ ಕೆ ಫೌಂಡೇಶನ್ ವತಿಯಿಂದ ನಡೀತಾ ಇರುವ ಒಂದು ಎಪ್ಪತ್ತಾರು ಮುಗಿದ ಎಪ್ಪತ್ತೇಳನೆಯ ಒಂದು ಗಣರಾಜ್ಯೋತ್ಸವದ ಅಂಗವಾಗಿ ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡ್ತಾ ಇದ್ರೆ, ಉದ್ಘಾಟನಾ ಕಾರ್ಯಕ್ರಮ ಮಾಡ್ತಾ ಇರೋ.
देश था। विचार, संस्कृति, शिक्षा, विज्ञान, खेत, खलिहान, नदियां बार आक्रमण हो गए। सत्ताईस सालों में।
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕರೆಗೆ ಒಗ್ಗಟ್ಟು ಬಂದಂತಹ ಪೂರ್ವ ಸೈನಿಕರಿಗೆ ಹೇಳ್ತಾ, ಅದೇ ರೀತಿ ಈ ಒಂದು ಕಾರ್ಯಕ್ರಮ ಮಾಡಬೇಕು. ಎಪ್ಪತ್ತಾರು ಬಿಟ್ಟು ಎಪ್ಪತ್ತೇಳನೇ ವಿ ಎ ಕೆ ಫೌಂಡೇಶನ್ ವೆಂಕಟೇಶ್ ಕಾಟ್ವೆ ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಜೋರಾದ ಚಪ್ಪಾಳೆ ಮೂಲಕ. ಇವರು ಕೂಡ ಹಲವಾರು ಸಮಾಜ ಸೇವೆಯಲ್ಲೂ ಕೂಡ ಇವರು ಭಾಗಿಯಾಗಿದ್ದಾರೆ. ಈಗಾಗಲೇ ಹತ್ತು ಸಾವಿರಕ್ಕಿಂತ ಹೆಚ್ಚು ಒಂದು ಸ್ಕೂಲ್ಗಳಿಗೆ ಬ್ಯಾಗ್ಗಳಿಂದ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಗಿಡಗಳನ್ನು ನೀಡಿ ಒಂದು ಹಸಿರನ್ನು ಉಳಿಸಿ ಹಸಿರನ್ನು ಬೆಳೆಸಿ ಅನ್ನೋ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಹೇಳ್ತಾ, ಅದೇ ರೀತಿ ನಮ್ಮ ಮೂಲತಃ ಕೋಲ್ಹಾಪುರದವರಾದಂತಹ ತಮಗೆ ಈ ಒಂದು ಸಂಖ್ಯೆ ತಮ್ಮಲ್ಲಿ ಕೇಳ್ಕೊಂತಾ ಇದ್ದೀವಿ. ಅಶೋಕ್ ಕಾಟ್ವೆ ಸರ್ ಅವರಿಗೆ ವಕೀಲರ ತಂಡದ ವತಿಯಿಂದ ಸನ್ಮಾನ. ವೆಂಕಟೇಶ್ ಕಾಟ್ವೆ, ವಿ ಕೆ ಫೌಂಡೇಶನ್ ಸಂಸ್ಥಾಪಕ ವೆಂಕಟೇಶ್ ಅಣ್ಣ ಅವ್ರಿಗೆ ಸುಂದರವಾದಂತಹ ಕಾರ್ಯಕ್ರಮ. ಎಸ್, ಧನ್ಯವಾದ. ಅದೇ ರೀತಿ ಈ ಒಂದು ಕಾರ್ಯ ಇದೀವಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ದಯವಿಟ್ಟು ನಾನು ಎಲ್ಲ ಪೂರ್ವ ಸೈನಿಕರಿಗೆ ವಿನಂತಿ ಮಾಡ್ಕೊತಾ ಇದ್ದೀನಿ, ಎಲ್ಲರೂ ನಮ್ಮ ಒಂದು ಉದ್ಘಾಟನೆ ಕಾರ್ಯಕ್ರಮ ಅದೇ ಹೇಳ್ತಾ ಈ ಒಂದು ಕಾರ್ಯಕ್ರಮದ ಮುಂದಿನ ಒಂದು ಮಾತು, ವಿಶೇಷವಾಗಿ ಎಪ್ಪತ್ತಾರು ಮುಗಿದು ಎಪ್ಪತ್ತ ಏಳನೆಯ ಒಂದು ಗಣರಾಜ್ಯೋತ್ಸವದ ಅಂಗವಾಗಿ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಒಗ್ಗಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮ ಜೊತೆಗೆ ವೇದಿಕೆಯ ವೇದಿಕೆ ಮೇಲೆ ಆಸೀನರಾದ ಸನ್ಮಾನ್ಯ ಶ್ರೀ ಸುಬೇದಾರ್ ಸುಧೀರ್ ಸಿಂಗ್ ಸರ್ ಘೋರ್ಪಡೆ ಸರ್ ಅವರು ನಮ್ಮ ಕಾರ್ಯಕ್ರಮ ಉದ್ದೇಶಿಸಿ ಮಾತಾಡಬೇಕಾದ ವಿನಂತಿ.
कहने का तात्पर्य ये है कि जैसे हमारा इतिहास गौरवशाली था, वैसे वै- वर्तमान में भी बनाए रखे और आनो आने वाली नस्लों को और भी प्रवाहित करे। भारत की इसी वैभवशाली गाथा को सुनते हैं इस आगे के।
गुरुर्ब्रह्मा गुरुर्देवो महेश। जहाँ डाल डाल पर सोने की चिड़िया करती है बसेरा, वो भारत देश है।
ಹಾಗೂ ಸುಬೇದಾರ್ ಸರ್ ಅವರು ಕೂಡ ಈ ಒಂದು ಸನ್ಮಾನದಲ್ಲಿ ಭಾಗಿಯಾಗಬೇಕು ಅಂತ ಕೇಳ್ಬೋದು. ಹಾಗೂ ಇನ್ನಷ್ಟು ಬಹಳಷ್ಟು.
ಬೋಲೋ ಭಾರತ್ ಮಾತಾ ಕಿ! ವೀರ ಸಂಗೊಳ್ಳಿ ರಾಯಣ್ಣ ಅವ್ರಿಗೆ, ವೀರ ಭಗತ್ ಸಿಂಗ್ ಅವ್ರಿಗೆ, ವೀರ ಸಾವರ್ಕರ್ ಅವ್ರಿಗೆ. ಭಾರತ್ ಮಾತೆಯ ಪಾದಕಮಲಕ್ಕೆ ನಮಸ್ಕರಿಸುತ್ತಾ ಎಲ್ಲ ದೇಶಭಕ್ತರಿಗೆ ಎಪ್ಪತ್ತೇಳನೇ ಗಣರಾಜ್ಯದ ಹಾರ್ದಿಕ ಶುಭಾಶಯಗಳು. ಇಂದು ನಮ್ಮ ದೇಶದ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ದಿನ. ಹತ್ತೊಂಬತ್ತು ನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ನಮ್ಮ ಸಂವಿಧಾನ ಜಾರಿಗೆ ಬಂದು ಭಾರತ ಭಾರತವು ಸ್ವಾತಂತ್ರ್ಯ ಗಣವಾ ಆಯಿತು. ಇಂದು ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ, ಬಲಿದಾನ ಮತ್ತು ಕನಸುಗಳ ಫಲವಾಗಿದೆ. ಗಣರಾಜ್ಯೋತ್ಸವ ಕೇವಲ ಆಚರಣೆ ದಿನವಲ್ಲ, ಇದು ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ ಸ್ವಾತಂತ್ರ್ಯ ಮತ್ತು ಸಹೋದರತ ಒಂದು ಮೌಲ್ಯಗಳ ನೆನಪಿಸುವ ದಿನ. ದೇಶಭಕ್ತಿ ಗೀತೆಗಳ ನಮ್ಮ ಹೃದಯವನ್ನು ದೇಶ ಪ್ರೇಮಿದೊಂದಿಗೆ ತುಂಬಿಸುತ್ತದೆ. ಅವು ನಮಗೆ ಭಾರತೀಯ ಅನ್ನುವಂಥ ಒಂದು ಎಚ್ಚರವನ್ನು ತರುತ್ತದೆ. ದೇಶಕ್ಕಾಗಿ ಹೋರಾಡಿದ ವೀರ ತ್ಯಾಗವನ್ನು ಸ್ಮರಿಸುವ ಮತ್ತು ನಮ್ಮ ಕರ್ತವ್ಯಗಳನ್ನು ನೆನಪಿಸುವ ಇಂದು ಈ ವೇದಿಕೆಯಲ್ಲೇ ಎಲ್ಲ ಹಾಡುಗಳು, ಪ್ರತಿಯೊಂದು ದೇಶಭಕ್ತಿ ಗೀತೆಯೊಂದು ಏಕತೆಯ ಸಂದೇಶ, ತ್ಯಾಗದ ಕತೆ ಮತ್ತು ಭಾರತ ಮಾತೆಯ ಮೇಲೆ ಅಪಾರ ಪ್ರೀತಿಯನ್ನು ಸ್ಮರಿಸುತ್ತದೆ. ಈ ಪವಿತ್ರ ದಿನದಂದು ನಾವು ಎಲ್ಲರೂ ನಮ್ಮ ಸಂವಿಧಾನವನ್ನು ಗೌರವಿಸಬೇಕು ಮತ್ತು ಸಾಮಗ್ರಿಯನ್ನು ಕಾಪಾಡಬೇಕು ಹಾಗೂ ಉತ್ತಮ ನಾಗರಿಕರಾಗಿ ದೇಶ ಸೇವೆಯಲ್ಲಿ ತೊಡಗಿ ತೊಡಗಿ ಎಂದು ಸಂಕಲ್ಪ ಮಾಡೋಣ.
ನನ್ನ ಮಾತುಗಳನ್ನು ಇಲ್ಲೇ ನಾನು ವಿರಾಮ ಮಾಡುತ್ತೇನೆ. ಯಾಕಂದ್ರೆ ಇದು ದೇಶ ಭಕ್ತಿಗಳ ಗೀತೆ ಕಾರ್ಯಕ್ರಮ, ಇಲ್ಲೇ ಹೆಚ್ಚು ನಾನು ಭಾಷಣ ಮಾಡಕ್ ಹೋಗಲ್ಲ. ಹಂಗಾಗಿ ನನ್ನ ಎರಡು ಮಾತನ್ನು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಬೋಲೋ ಭಾರತ್ ಮಾತಾ ಕಿ.
ಮಿತ್ರರಾದಂಥ ಸನ್ಮಾನ್ಯ ಶ್ರೀ ಸುಧೀರ್ ಘೋರ್ಪಡೆರವರೇ, ಈ ಕಾರ್ಯಕ್ರಮ ಆಯೋಜಿಸಿದಂಥ ನನ್ನ ಮಗನಾದ ಶ್ರೀ ವೆಂಕಟೇಶ್ ಕಾಟ್ವೇರವರೇ, ಅದೇ ರೀತಿ ಈ ಒಳ್ಳೆಯ ಕಾರ್ಯಕ್ರಮವನ್ನು ಕೊಡಲಿಕ್ಕೆ ಬಂದಂಥ ಸನ್ಮಾನ್ಯ ಮಿಸ್ತ್ರಿರವರೇ, ಮೋಹನ್ ಚಿತ್ಳೇರವರೇ, ಬಂದಂಥ ಯಾವತ್ತು ಹಿರಿಯರೇ, ಆತ್ಮೀಯರೇ, ಶ್ರೀ ತಾಯಂದಿರೇ, ನಾನು ವಿದೇಶದಿಂದ ನಿನ್ನೆ ಮೊನ್ನೆ ಬಂದಿದ್ದೇನೆ. ಅವಾಗ ವೆಂಕಟೇಶ್ ಹೇಳಿದರು, ಅಪ್ಪಾರ ಹಿಂಗೆ ಕಾರ್ಯಕ್ರಮ ಇಟ್ಟಿದ್ದೀನಿ, ಭಾರಿ ಒಳ್ಳೆಯ ಕಾರ್ಯಕ್ರಮ, ದೇಶಭಕ್ತಿಯ ಕಾರ್ಯಕ್ರಮ. ನಾನು ಇಂಥ ಒಂದು ಕಾರ್ಯಕ್ರಮ ಇಟ್ಟಿದ್ದೆ. ನಮ್ಮ ತಂದೆ ತಾಯಂದಿರ ಎಂಬತ್ತು ವರ್ಷದ ಸಹಸ್ರ ಚಂದ್ರ ದರ್ಶನ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡಿದ್ದೆ ಗೋಕುಲ್ ಗಾರ್ಡನ್ನಲ್ಲಿ. ತಂದೆ ತಾಯಂದಿರು ಎಂಬತ್ತು ಹುಣ್ಣಿಮೆ, ಎಂಬತ್ತು ಎಂಟು ಸಾವಿರ ಹುಣ್ಣಿಮೆ, ಒಂದು ಸಾವಿರ ಹುಣ್ಣಿಮೆಗಳನ್ನು ನೋಡಿರ್ತಾರೆ. ನೋಡಿದ ಮೇಲೆ ಹಿರಿಯರು ಸಹಸ್ರ ಚಂದ್ರ ದರ್ಶನದ ಕಾರ್ಯಕ್ರಮ ಮಾಡ್ತಾರೆ. ಆ ಕಾರ್ಯಕ್ರಮಕ್ಕೆ ನಾನು ಸಹಿತ ಕೊಲ್ಲಾಪುರದ ಇವರ ಸ್ನೇಹಿತರು ಮತ್ತು ಇವರು ಕೂಡಿ ಆ ಕಾರ್ಯಕ್ರಮ ಬಂದಿದ್ರು. ಆ ಕಾರ್ಯಕ್ರಮಕ್ಕೆ ನಮ್ಮ ದಿವಂಗತ ಹರಿಸ ಖೋಡೇರವರು, ಆಗಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು, ಅದೇ ರೀತಿಯ ನಮ್ಮ ಮಂತ್ರಿಮಂಡಲದಲ್ಲಿರುವಂಥ ಕ್ಯಾಬಿನೆಟ್ ಸಚಿವರು ತುಂಬಿಕೊಂಡಿದ್ರು. ಅನೇಕ ಕಾರ್ಯಕ್ರಮ ತುಂಬಿಕೊಂಡಾಗ ಆ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಬರುವುದು ಸ್ವಲ್ಪ ಲೇಟ್ ಆಯಿತು. ಲೇಟ್ ಆದಾಗ ಆ ಒಂದು ಜಾಗೋ ಹಿಂದೂಸ್ತಾನಿ ಅಂತೇಳಿ ನಾನೇನು ಕರೆದಿದ್ದೆ, ಜನರು ಅವ್ರ ಹಾಡನ್ನು ಕೇಳಿ ಟೈಮ್ ಹೆಂಗೆ ಹೋತ ಅನ್ನೋದು ಗೊತ್ತಾಗ್ಲಿಲ್ಲ. ಆ ಕಾರ್ಯಕ್ರಮದಲ್ಲಿ ಆರರಿಂದ ಏಳು ಸಾವಿರ ಜನ ಕೂಡಿದ್ರು. ಆ ಕಾರ್ಯಕ್ರಮ ಅಷ್ಟೊಂದು ಸುಶ್ರಾಯವಾಗಿ ಆ ಜಾಗೋ ಹಿಂದೂಸ್ತಾನಿಯವರು ಮಾಡಿದ್ರು. ಅದೇ ರೀತಿ ಅವರನ್ನ ಈ ಕಾರ್ಯಕ್ರಮ ಕರಿತೀನಿ ಅಂತ ಹೇಳಿ ವೆಂಕಟೇಶ್ವರ ಹೇಳಿದಾಗ, ಕರೆಯಪ್ಪ ಮಾಡು, ಹುಬ್ಬಳ್ಳಿ ಒಳಗೆ ಬಂದ ದೇಶ ಪ್ರೇಮದ ಒಂದು ಕಿಚ್ಚನ್ನು ನೀನು ಬೆಳೆಸು, ನಿನಗೆ ಒಳ್ಳೆಯದಾಗತ್ತೆ ಅಂತ ಹೇಳಿದರು. ವೆಂಕಟೇಶ್ವರವರು ಒಂದು ವ್ಯಾಪಾರ, ಬಿಸ್ನೆಸ್, ಒಳ್ಳೆಯ ವ್ಯಾಪಾರ ಮಾಡಿಕೊಂಡು ಇದ್ದವರು, ಮಾತು ಕೊಟ್ಟಂಗ ನಡೆಯುವಂಥ ವ್ಯಾಪಾರ. ಅವರು ಕನಿಷ್ಠ ಒಂದು ಸಾವಿರದಿಂದ ದೀಡ್ ಸಾವಿರ ಜನರಿಗೆ ಒಳ್ಳೆಯ ಸುಸಜ್ಜಿತ ಲೇಔಟ್ಗಳನ್ನು ಮಾಡಿ ಹಂಚಿದ್ದಾರೆ. ಒಳ್ಳೆಯ ರಿಯಲ್ ಎಸ್ಟೇಟ್ ಅವರು. ನೀ ಅದು ಮಾಡಪ್ಪ, ಇದು ಯಾಕೆ ಇದ್ರೊಳಗೆ ಬಿದ್ದಿ, ನಾವೊಬ್ಬ ಮಾಡಿ ಮುಗಿಸೇನಿ, ನೀ ಯಾಕೆ ಮಾಡ್ತೀನಿ? ಇಲ್ಲಪ್ಪ, ನಾ ಮಾಡ್ಬೇಕಂತ ಮಾಡೀನಿ. ಮಾಡಪ್ಪ, ನಿನ್ನ ಮೇಲೆ ನಿನ್ ಬಿಟ್ಟಿದ್ದದು, ನಾ ಏನು ಹೇಳೋದಿಲ್ಲ, ಮಾಡು. ಆವಾಗಲಿಂದ ಒಳ್ಳೆಯ ಒಳ್ಳೆಯ ಕೆಲಸ ಕಾರ್ಯಗಳು ಜನರಿಗೆ ಅನುಕೂಲವಾಗುವಂಥ, ಜನರಿಗೆ ಒಳ್ಳೆಯದಾಗುವಂಥ ಒಂದೊಂದು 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 ಕಾರ್ಯಕ್ರಮ ಮಾಡ್ಕೊಂತ ಹೊಡೆದ್ರು. ಕನ್ನಡ ಶಾಲೆಯ ಮಕ್ಕಳಿಗೆ ಪುಸ್ತಕದ ಕಿಟ್ಟನ್ನು ಕೊಟ್ಟರು, ಬ್ಯಾಗ್ಗಳನ್ನು ಕೊಟ್ಟರು. ಅದೇ ರೀತಿ ಅನೇಕ ಕಾರ್ಯಕ್ರಮ ಮಾಡ್ತಾ ಜನಸೇವೆ ಮಾಡ್ಕೊತ ಬಂದಿದ್ದಾರೆ. ಜನಸೇವೆ ಈಶ ಸೇವೆ ಅಂತ ಹೇಳಿ ತಿಳ್ಕೊಂಡು ಅವರ ಜನಸೇವೆ ಮಾಡ್ಕೊತ ಬಂದಿದ್ದಾರೆ. ಅದೇ ರೀತಿ ಭಾರತೀಯ ಜನತಾ ಪಾರ್ಟಿ ಒಳಗೆ ದುಡಿತಾ ಬಂದಿದ್ದಾರೆ. ದೇವರು ಮುಂದೆ ಅವರಿಗೆ ಒಳ್ಳೆಯದು ಮಾಡಲಿ ಅಂತೇಳಿ ಹಾರೈಸಿ ನನ್ನ ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.